ಸಮ್ಮತಿ ಪೂರ್ವಕ ಲೈಂಗಿಕ ಕ್ರಿಯೆ ಅಪರಾಧವಲ್ಲ ಅಂತ ಕಾನೂನು ಹೇಳುತ್ತೆ. ಆದ್ರೆ ಸ್ನೇಹಿತರೆ, ನಾನಿವತ್ತು ನಿಮ್ಗೆ ಹೇಳಬಯಸುವ ವಿಚಾರ ಏನಂದ್ರೆ, ನನಗೆ ಒಂದಷ್ಟು ಜನ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಏನಾಗುತ್ತೆ, ದಯಮಾಡಿ ವಿಚಾರ ಮಾಡಿ ವಕೀಲರೇ ಅಂತ. ಸ್ನೇಹಿತರೆ, ಈಗ ನಮ್ಮ ಕರ್ನಾಟಕದ ಜನತೆಯಲ್ಲಿ ಮತ್ತು ಸಾರ್ವಜನಿಕರ ಮನಸ್ಸಲ್ಲಿ ಒಂದಷ್ಟು ಗೊಂದಲ ಬಂದ್ಬಿಟ್ಟಿದೆ. ಏನು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಸು ಅಷ್ಟೊಂದು ಓಡಾಡ್ತಾ ಇದೆ, ಇಷ್ಟೊಂದು ಓಡಾಡ್ತಾ ಇದೆ, ಏನಾಗುತ್ತೆ ಇವ್ರ ಕೇಸು? ಸ್ನೇಹಿತರೆ, ನಾನಿವತ್ತು ಒಂದು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಮತ್ತು ಅವರ ಕೆಲಸದ ಮತ್ತೊಂದು ಅಶ್ಲೀಲ ವಿಡಿಯೋಗಳ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ಹೇಳ್ತೀನಿ. ಆಮೇಲೆ ನಾನು ಹೇಳುವಂಥದ್ದು ಹೆಣ್ಣು ಮಕ್ಕಳಿಗೆ ಪರ ವಿರೋಧ ಅನ್ನೋದಲ್ಲ, ಪ್ರಜ್ವಲ್ ರೇವಣ್ಣ ಅವರ ಪರ ವಿರೋಧ ಅಂತ ಮಾತಾಡಲ್ಲ. ಆದ್ರೆ ಕಾನೂನು ಏನ್ ಹೇಳುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ವಿವರಾತ್ಮಕವಾಗಿ ನಾನು ಹೇಳ್ತಾ ಹೋಗ್ತೀನಿ. ಇದೇನಾಗುತ್ತೆ ಅಂದ್ರೆ, ನಮ್ಮಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಕೇಳಿದ್ದಾರೆ, ವಕೀಲರೇ ಏನಾಗುತ್ತೆ ಈ ಕೇಸು? ಎಷ್ಟೋ ಜನ VIPಗಳು ಕೇಳಿದ್ದಾರೆ, ವಕೀಲರೇ ಏನಿದು ಕೇಸು, ಏನಿದು ಕತೆ? ಆಮೇಲೆ ನಮ್ಮಲ್ಲಿ ಜನಗಳಲ್ಲಿ ಒಂದಷ್ಟು ಗೊಂದಲ ಮೂಡ್ ಬಂದ್ಬಿಟ್ಟಿದೆ. ಆಮೇಲೆ ನಮ್ಮ ಮನಸ್ಸಲ್ಲೂ ಸಹ ಇದು ಸರ್ವೇ ಸಾಮಾನ್ಯವಾಗಿ ಮೂಡ್ ಬರುತ್ತೆ. ಏನದು ನೋಡಿ, ನಾವು ಈ ಪ್ರಕರಣ ಬಗ್ಗೆ ವಿಚಾರಣೆ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ, ನನಗೂ ಒಂದಷ್ಟು ಗೊಂದಲ ಬಂದ್ಬಿಟ್ಟಿದೆ ಮನಸ್ಸಲ್ಲಿ. ನಮ್ಮ ಕಾನೂನು ಏನು ಹೇಳುತ್ತೆ ಅಂದ್ರೆ ಸ್ನೇಹಿತರೆ, ಒಂದು ಹುಡುಗ ಒಂದು ಹುಡುಗಿ ಅಥವಾ ಒಂದು ಗಂಡು ಒಂದು ಹೆಣ್ಣು, ಪುರುಷ ಅಥವಾ ಮಹಿಳೆ ಸಮ್ಮತಿ ಪೂರ್ವಕವಾಗಿ ಲೈಂಗಿಕ ಕ್ರಿಯೆಯನ್ನ ಮಾಡಿಕೊಂಡ್ರೆ ಅದು ಕಾನೂನಿನ ಅಡಿಯಲ್ಲಿ ಅಪರಾಧವೇ ಆಗೋದಿಲ್ಲ. ಆಮೇಲೆ ನಮ್ಮಲ್ಲಿ ಆ ವಿಡಿಯೋಗಳನ್ನ ಎಷ್ಟೋ ಬಾರಿ ಎಷ್ಟೋ ಜನಗಳಿಗೆ ಫಾರ್ವರ್ಡೆಡ್ ಆಗಿ ಕೊನೆಗೆ ನನ್ನ ಮೊಬೈಲ್ಗೆ ಬಂದು ತಲುಪಿದೆ ಒಂದಷ್ಟು ವಿಡಿಯೋಗಳು. ಆ ವಿಡಿಯೋಗಳಲ್ಲಿ ಏನಾಗ್ತಿದೆ ಅಂದ್ರೆ, 2976 ವಿಡಿಯೋಗಳಿದೆ ಅಂತ ಪ್ರತಿಯೊಂದು ಚಾನೆಲ್ಗಳು ಮತ್ತೊಂದು ಮಗದೊಂದು ಅಂಕಿಅಂಶಗಳನ್ನ ಕೊಡ್ತಾ ಇದೆ. ಬಟ್ ಆದ್ರೆ ಈಗ ಏನಾಗಿದೆ ಅಂದ್ರೆ, ನಮ್ಮ ಮನಸ್ಸಲ್ಲಿ ಗೊಂದಲ ಬಂದಿರೋದು, SIT ಇವತ್ತು ಎನ್ಕ್ವೈರಿಯನ್ನ ಮಾಡ್ತಾ ಇದೆ, ವಿಚಾರಣೆಯನ್ನ ಮಾಡ್ತಾ ಇದೆ. ಬಟ್ ಆದ್ರೆ ಅವತ್ತಿಂದನೂ ಸಹ, ಯಾವತ್ತು ಈ ಕಂಪ್ಲೇಂಟ್ ಲಾಡ್ಜ್ ಆಯಿತು ಅವತ್ತಿಂದ ಇಲ್ಲಿ ಗಂಟನೂ ಸಹ ಕೇವಲ ಒಬ್ರೋ ಇಬ್ರೋ ಹೋಗಿ ದೂರನ್ನ ದಾಖಲು ಮಾಡಿದ್ದಾರೆ. ಇನ್ನು ಉಳಿದಂತಹ ಜನ ಏನಾದ್ರು? ಆದ್ರೆ ಕಾನೂನು ಇಲ್ಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಲ್ವಾ ಹಾಗಾದ್ರೆ? ಹಂಗಾದ್ರೆ ದುಡ್ಡಿದ್ರೆ, ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಬಿಟ್ಟಿದಾರ? ಸ್ನೇಹಿತರೆ, ನಾನು ಹೆಣ್ಣು ಮಕ್ಕಳಿಗೆ ಹೇಳುವಂಥದ್ದು, ನಿಮಗೆ ಯಾವುದೇ ಒಬ್ಬ ಪರಪುರುಷ, ನನ್ನ ಮಾತಿನಲ್ಲಿ ಸ್ವಲ್ಪ ಅರ್ಥೈಸ್ಕೊಳ್ಳಿ, ಯಾವನೇ ಒಬ್ಬ ಪರಪುರುಷ, ಅವ್ರು ಯಾರಾದ್ರೂ ಆಗಿರ್ಬೋದು, CM ಆಗಿರ್ಲಿ, PM ಆಗಿರ್ಲಿ, ಅವರ ಅಕೌಂಟ್ನಲ್ಲಿ ಸಾವಿರಾರು ಕೋಟಿ ದುಡ್ಡಿರ್ಲಿ, ಬಟ್ ಕಾನೂನು ಯಾವತ್ತಿದ್ರೂ ಸಹ ಹೆಣ್ಣು ಮಕ್ಕಳ ಪರವಾಗಿನೇ ಅವ್ರಿಗೆ ಕೆಲಸವನ್ನ ಮಾಡಿಕೊಡುತ್ತೆ.
ಹೆಣ್ಣು ಮಕ್ಕಳ ಸಂರಕ್ಷಣೆಗೋಸ್ಕರ ಕಾನೂನು ಯಾವ ಹಂತಕ್ಕೆ ಬೇಕಾದ್ರೂ ಹೋಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳು ಇದರಲ್ಲಿ ಕೆಲವೊಬ್ರು ಮೋಸ ಹೋಗಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಈ ವಿಡಿಯೋಗಳನ್ನ ನೋಡಿದಿರಲ್ಲ, ದಯಮಾಡಿ ಎಷ್ಟೋ ಜನ ಚಾನಲ್ ಅವ್ರು ನೋಡಿದ್ದೀರಾ, ಆಮೇಲೆ ಎಷ್ಟೋ ಜನ ಅಡ್ವೊಕೇಟ್ಸ್ಗೆ ಹೋಗಿದ್ದೆ, ಪತ್ರಕರ್ತರಿಗೆ ಹೋಗಿದೆ, ಎಷ್ಟೋ ಜನ VIPಗಳಿಗೆ ಹೋಗ್ಬಿಟ್ಟಿದೆ, ಎಷ್ಟೋ ಜನ ನನಗೂ ಮೆಸೆಂಜರಲ್ಲಿ, ಮೆಸೇಜ್ಗಳಲ್ಲಿ, ವಾಟ್ಸಪ್ಪಲ್ಲಿ ಕಳ್ಸಿಕೊಟ್ಟಿದ್ದಾರೆ. ಅದ್ಯಾವುದೋ ಒಂದೇ ಒಂದು ಸೆಲ್ಫಿ, ಒಂದು ಹುಡುಗಿಯ ಜೊತೆ ಒಂದು ಸೆಲ್ಫಿ ತಗೊಂಡಿರೋ ಒಂದು ಫೋಟೋ ಬಿಟ್ರೆ ಇನ್ನು ಯಾವುದ್ರಲ್ಲೂ ಸಹ ಪ್ರಜ್ವಲ್ ರೇವಣ್ಣ ಅವರ ವಾಯ್ಸು, ವಿಡಿಯೋ, ಫೋಟೋ ಒಂದ್ರಲ್ಲೂ ಇಲ್ಲ. ಕಾನೂನು ಏನ್ ಹೇಳುತ್ತೆ? ಸುಮ್ಮನೆ ನಾನು ನಿಮ್ಗೆ ಜನರಲ್ ಆಗಿ ಬಿಟ್ಬಿಡ್ತೀನಿ ನಿಮ್ಗೆ. ಇದು ಸತ್ಯಾನುಸತ್ಯತೆಗಳನ್ನ ಪರಾಮರ್ಶೆ ಮಾಡೋದಕ್ಕೆ, ಅವರು ತಪ್ಪು ಮಾಡಿದಾರ, ಸರಿ ಮಾಡಿದಾರ, ಅದನ್ನ ಕಂಪ್ಲೀಟ್ ಟ್ರಯಲ್ ಅನ್ನ ಮಾಡೋದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ಮಾಡುತ್ತೆ. ಆದ್ರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ನಾನು ಏನ್ ಹೇಳೋದಕ್ಕೆ ಬಂದಿದ್ದೀನಿ ಅಂದ್ರೆ, ನೀವು ಡೈರೆಕ್ಟ್ ಆಗಿ ಹೋಗಿ ಟಿವಿಯ ಮುಂದೆ ಕೂತ್ಕೊಂಡ್ರೆ ನಿಮ್ಗೆ ನ್ಯಾಯ ಸಿಗತ್ತಾ? ಹಾಗಾದ್ರೆ ನಾನು ಅದನ್ನೇ ನೋಡ್ತಾ ಇದ್ದೆ, ಈ ಟಿವಿಯವ್ರಿಗೆ ಏನು FIR ಮಾಡಿಸುವಂತ ಕೆಲಸ ಇದೆಯಾ? ಆಗತ್ತಾ? ಎನ್ಕ್ವೈರಿ ಮಾಡುವಂತ ಅಧಿಕಾರ ಇದೆಯಾ? ಇಲ್ಲ. ಜಡ್ಜ್ಮೆಂಟ್ ಮಾಡುವಂತ ಅಧಿಕಾರ ಇದೆಯಾ? ಇಲ್ಲ. ಹಾಗಾದ್ರೆ ನೀವು ಡೈರೆಕ್ಟ್ ಆಗಿ ಒಂದು ಚಾನಲ್ಗೆ ಹೋಗಿ ಕೂತ್ಕೊಳ್ಳೋ ಬದಲು ನೀವು ಫಸ್ಟ್ ಈ ನಿಮ್ಗೆ ಯಾವಾಗ ಅನ್ಯಾಯ ಆಯಿತು ಆವಾಗ್ಲೇನೆ ನೀವು ಯಾಕೆ ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕ ಮಾಡಲಿಲ್ಲ? ಹಾಗಾದ್ರೆ ಪೊಲೀಸ್ ಇಲಾಖೆ ಇರೋದು ಯಾಕೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇರೋದು ಯಾಕೆ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರೋದು ಯಾಕೆ? ಮಾನವ ಹಕ್ಕುಗಳ ಆಯೋಗ ಇರೋದು ಯಾಕೆ? ನ್ಯಾಯಾಲಯ ಇರೋದು ಯಾಕೆ? ಆಮೇಲೆ ನಮಗೆ ಇಲ್ಲಿ ಸಾರ್ವಜನಿಕರು ನನಗೆ ಎಷ್ಟೊಂದು ಜನ ಕ್ವಶನ್ ಕೇಳ್ಬಿಟ್ರು, ಸರ್ ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ 33 ವರ್ಷ ಸರ್, ಈಗ ಅಲ್ಲಿ ಇದು ಬಂದಿರೋದು 2976 ಹೆಣ್ಣು ಮಕ್ಕಳ ಜೊತೆ ಅಶ್ಲೀಲವಾಗಿ ನಡ್ಕೊಂಡಿದ್ದಾನೆ ಅನ್ನೋದು ಒಂದು ಅಲಿಗೇಷನ್ ಇದೆ. ಆದ್ರೆ ಇದುವರೆಗೂ ಹೋಗಿ ದೂರನ್ನ ಕೊಟ್ಟಿರೋರು ಬರೀ ಇಬ್ರೇ, ಇನ್ನು ಉಳಿದೋರು ಎಲ್ಲೋ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಮತ್ತೆ ಅಕಸ್ಮಾತ್ ಸತ್ಯಾನುಸತ್ಯತೆಯಿಂದ ಅವ್ರು ಏನಾದ್ರು ಅಪರಾಧವನ್ನ ಮಾಡಿದ್ರೆ ಶಿಕ್ಷೆ ಕೊಡೋದು ಹೇಗೆ? ಇದನ್ನ ನಾವು ಅರ್ಥೈಸ್ಕೊಳ್ಬೇಕಲ್ವಾ? ಎಂಥ ಬಲಾಢ್ಯನೇ ಆಗ್ಲಿ, ಇವತ್ತು ಒಬ್ರು ಯಾವುದೋ ಒಂದು ಅಪರಾಧವನ್ನ ಮಾಡಿದ್ದಾರೆ ಅಂದ್ಬಿಟ್ಟು ಡೆಲ್ಲಿ CMನೇ ಬಿಟ್ಟಿಲ್ಲ, ತಗೊಂಡು ಜೈಲ್ಗೆ ಹಾಕಿದ್ದಾರೆ. ಇನ್ನ ಯಾರ್ದು ಬಿಡುತ್ತೆ ಕಾನೂನು? ಜನಗಳಿಗೆ ಯಾರು ನೊಂದಿರ್ತಾರೆ ಅವ್ರಿಗೆ ಸಂಪೂರ್ಣವಾಗಿ ಕಾನೂನು ಸಹಕಾರ ಕೊಡುತ್ತೆ. ಇವತ್ತು ಕಾನೂನಿನಲ್ಲಿ ಬಡವ, ಶ್ರೀಮಂತ, ಅಬಲೆ, ಮತ್ತೊಂದು ಮಗದೊಂದು ಯಾವತ್ತೂ ತಾರೆ ತಮ್ಮ ಮಾಡಲ್ಲ ಸ್ನೇಹಿತರೆ. ಹೆಣ್ಣು ಮಕ್ಕಳಿಗೆ ನಾನು ಹೇಳುವಂಥದ್ದು ಈಗ ಅದನ್ನೇ ನಾವು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಬಿಟ್ಟಿದೆ ನಮಗೂ ಸಹ. ಏನಾಗಿದೆ ಅಂದ್ರೆ 2976 ವಿಡಿಯೋಸು ಇದೆ ಅಂತ ಹೇಳ್ತಾರೆ ನೋಡಿ. ಇಲ್ಲಿ ಒಂದು ವರ್ಷಕ್ಕೆ ಒಂದು 375 ದಿನ ಅನ್ಕೊಳ್ಳಿ, ಹತ್ತತ್ರ 2976 ಹೆಣ್ಣು ಮಕ್ಕಳ ಜೊತೆ ರೀಚ್ ಆಗೋದಕ್ಕೆ ಹತ್ತತ್ರ ನಾನೊಂದು ಲೆಕ್ಕಾಚಾರ ಹಾಕಿ ನೋಡಿದೆ, 8.5 ವರ್ಷ ಬೇಕು. ಡೈಲಿ ಒಂದೊಂದು ಹುಡುಗಿ ಹತ್ರ ಹೋಗಿ ಏನೋ ಒಂದು ಸಂಪರ್ಕವನ್ನ ಬೆಳೆಸ್ಕೊಂಡ್ ಬರ್ಬೇಕು ಅಂದ್ರೆ 8.5 ವರ್ಷ ಆಗುತ್ತೆ ಸ್ನೇಹಿತರೆ.
ಅದ್ರಲ್ಲಿ ಹಾಗಾದ್ರೆ ಅವನೇನು ಎಲ್ಲೋ ಕ್ಯಾಬಿನೆಟ್ಗೆ ಹೋಗ್ಲಿಲ್ವಾ, ಹಬ್ಬ ಹರಿದಿನಗಳಿಗೆ ಹೋಗ್ಲಿಲ್ವಾ, ಎಲ್ಲೋ ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋಗ್ಲಿಲ್ವಾ? ಅಕಸ್ಮಾತ್ ಒಬ್ರು ಎಲೆಕ್ಟೆಡ್ ಪರ್ಸನ್, ಒಬ್ಬ ಚುನಾಯಿತ ಸದಸ್ಯ ಅವರು ಅಂದ ಮೇಲೆ ಅವ್ರಿಗೆ ಕಂಪಲ್ಸರಿ ಡ್ರೈವರ್, ಎಲ್ಲೋದ್ರು ಡ್ರೈವರ್ ಇರ್ತಾರೆ, ಎಲ್ಲೋದ್ರು ಗನ್ಮೇನ್ ಇರ್ತಾರೆ. ಅಕಸ್ಮಾತ್ ಗನ್ಮೇನ್ ಹಾಕೊಂಡ್ರೆ ಆಗ್ಬೋದು, ಇಲ್ಲಿರೋ ಒಬ್ಬ ಬೌನ್ಸರ್ ಅಂತೂ ರೆಗ್ಯುಲರ್ ಇದ್ದೇ ಇರ್ತಾರೆ. ಇವರೆಲ್ಲರ ಕಣ್ಣನ್ನ ಮರೆಸಿ ಅವರು ಯಾವುದೋ ಒಂದು ಹೆಣ್ಣಿನ ಜೊತೆ ಸಂಪರ್ಕ ಒಂದು ಹೊಂದಬೇಕು ಅಂದ್ರೆ ಆತನ ಟೈಮಿಂಗ್ಸ್ ಇಂಪಾರ್ಟೆಂಟ್ ಅಲ್ವಾ? ಹೇಗ್ ಸಾಧ್ಯ ಇದು? ಜನಗಳಿಗೆ ಒಂದಷ್ಟು ನಾನು ನಿಮ್ಮ ಜೊತೆ ವಿಚಾರವನ್ನ ಹಂಚ್ಕೋತಿರುವಂಥದ್ದು. ಇದು ಸರಿನಾ ತಪ್ಪಾ ನಮಗ್ ಬೇಕಾಗಿಲ್ಲ. ಆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದ್ರೆ ಅದನ್ನ ಇದು ಮಾಡೋದಕ್ಕೆ ನ್ಯಾಯಾಲಯ ಇದೆ. ಇವತ್ತು ಅವನು ಎಂಥ ಘನಾಂಧಾರಿ ವ್ಯಕ್ತಿ ಆದ್ರೂ ಸಹ ಇವತ್ತು FIR ಹಾಕಿ ಎನ್ಕ್ವೈರಿ ಮಾಡ್ತಾ ಇಲ್ವಾ? ಹಾಗೆ ಅನ್ಯಾಯವನ್ನ ಮಾಡಿದವ್ರನ್ನ ಕಾನೂನು ಯಾವತ್ತೂ ಬಿಡಲ್ಲ ಸ್ನೇಹಿತರೆ. ಅಂದ್ರೆ ನನಗಿಲ್ಲಿ ಏನ್ ಹೇಳೋದು ಕೊರಟಿಗೆ ಅಂದ್ರೆ, ಈಗ ಆತನಿಗೆ ಈ ಅಪರಾಧಗಳನ್ನ ಮಾಡೋದಕ್ಕೆ ಅಂದ್ರೆ 10 ವರ್ಷ ಮಿನಿಮಮ್ 10 ವರ್ಷ ಅನ್ಕೊಳ್ಳಿ, 23 ವರ್ಷದಲ್ಲೇ ಸ್ಟಾರ್ಟ್ ಮಾಡಿರ್ಬೇಕು ಅವರು. 23 ವರ್ಷದಿಂದ ಸ್ಟಾರ್ಟ್ ಮಾಡಿದ್ರೆ ಈಗ 33 ವರ್ಷ, ಅಷ್ಟು ದಿನಗಳು ಕಳೆಯುತ್ತೆ. ಈಗ 10 ವರ್ಷಗಳ ಹಿಂದೆ ಫಸ್ಟ್ ಡೇ ಇಂದ ಬರ್ತಿದಾರಲ್ಲ ಆ ಹೆಣ್ಣು ಮಕ್ಕಳು, ಅವತ್ತಿಂದ ನೀವು ಎಲ್ಲೋಗಿದ್ರಿ? FIR ಇನ್ ಡಿಲೇ ಆಗುತ್ತೆ. ಈಗ ಯಾವುದೇ ಒಂದು ಕೇಸನ್ನ ನಾವು ಮಾಡಿದಾಗ ಈ 10 ವರ್ಷಗಳಿಂದ ಹಿಂದೆ ಏನಮ್ಮ ಮಾಡ್ತಿದ್ರಿ ಅಂತ ಜಡ್ಜ್ ಕೇಳಿದಾಗ ಏನ್ ಹೇಳೋದಕ್ಕಾಗತ್ತೆ? ಅವು ಎಂಥ ಬಲಾಢ್ಯನೇ ಆಗಿರ್ಲಿ, ಏನೇ ಆಗಿರ್ಲಿ, ಯಾವುದೇ ಒಂದು ಅಪರಾಧ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ನಿಮ್ಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಸಹ 24 ಗಂಟೆ ಒಳಗಡೆ FIR ಹಾಕ್ಲೇಬೇಕು, ದೂರನ್ನ ಕೊಡ್ಲೇಬೇಕಲ್ವಾ? ಈ ಕೇಸು ನ್ಯಾಯಾಲಯದಲ್ಲಿ ಎಷ್ಟು ಮಟ್ಟಿಗೆ ನಿಲ್ಲುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡ್ಕೋಬೇಕು. ಈ ಪ್ರಕರಣ ನನ್ನ ಈ ಮಾತಿನಲ್ಲಿ ನೀವು ಅರ್ಥ ಮಾಡ್ಕೊಬಿಡ್ಬೇಕು. ಈ ಪ್ರಕರಣ ಕೋರ್ಟಲ್ಲಿ ನಿಲ್ಲುತ್ತಾ ಅನ್ನೋದನ್ನ ನೀವು ಯೋಚನೆ ಮಾಡ್ಕೋಬೇಕಷ್ಟೇ ನೀವು. ಯಾಕೆಂದ್ರೆ ಇವತ್ತು SIT tribunal ಅವತ್ತಿಂದ ಪೊಲೀಸ್ ನೋಟಿಫಿಕೇಶನ್ ಕೊಟ್ಟಿದೆ, ಪ್ರತಿಯೊಂದು ಚಾನಲ್ಗಳೇ ಹೇಳ್ತಿದ್ದಾರೆ, ಎಲ್ಲ ವಾಟ್ಸಪ್ ಯೂಟ್ಯೂಬ್ ವಿಡಿಯೋಗಳಲ್ಲಿ ಹರಿದಾಡ್ತಾ ಇದೆ. 2976 ಜನ, 2976 ಜನ ಅಂತ ಬಾಯ್ ಬಾಯ್ ಬಡಿತಾ ಇದ್ದಾರೆ ಅಲ್ವಾ? ಈಗ ಇವತ್ತಿನ ಗಂಟನು 2 FIR ಆಗಿದೆ ಅಲ್ವಾ? ಇನ್ನು ಮಿಕ್ಕದವ್ರು ಎಲ್ಲೋದ್ರು? ಏನಿದೆ ಅಲಿಗೇಷನ್ ಹಾಗಾದ್ರೆ? ಆಮೇಲೆ ನಮ್ಮಲ್ಲಿ ಏನಾಗುತ್ತೆ ನೋಡಿ, ನ್ಯಾಯಾಲಯದಲ್ಲಿ ಯಾವಾಗ ಕೋರ್ಟ್ನಲ್ಲಿ ಕೇಸ್ಗಳು ದಾಖಲಾಗ್ತವೆ ಮತ್ತು ಸ್ಟ್ಯಾಂಡ್ ಆಗ್ತವೆ ಮತ್ತೆ ಕಂಟೆಸ್ಟೆಡ್ ಮ್ಯಾಟರ್ ಆಗ್ತವೆ ಅಂದ್ರೆ, ಯಾರು ನೊಂದ ಹೆಣ್ಣು ಮಗಳು ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ಅವರು ಪೊಲೀಸರಿಗೆ ತಕ್ಕಂತೆ ಎನ್ಕ್ವೈರಿಗೆ ಸ್ಪಂದಿಸಿ ಅವ್ರು ಏನು ಎವಿಡೆನ್ಸ್ ಗಳನ್ನ ಕೊಡ್ತಾರೆ ಅದ್ರ ಮೇಲೆ ಕೇಸು ಕಂಟೆಸ್ಟೆಡ್ ಮ್ಯಾಟರ್ ಆಗ್ತದೆ, ಕೋರ್ಟ್ ಅಲ್ಲಿ ಟ್ರಯಲ್ ನಡೆಯುತ್ತೆ. ಬಟ್ ಇಲ್ಲಿ ಕಂಪ್ಲೇಂಟ್ ಕೊಟ್ಟವರು ಕೋರ್ಟ್ಗೆ ಹೋಗಲ್ಲ ಅಂದ್ಮೇಲೆ ಕೇಸ್ ಎಲ್ಲಿ ಉಳಿಯುತ್ತೆ? ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾವುದೋ ಒಂದಷ್ಟು ಮಾಧ್ಯಮಗಳು, ಯಾವುದೋ ಒಂದಷ್ಟು ಸೋಷಿಯಲ್ ಮೀಡಿಯಾಗಳು ಜನರನ್ನ ತಬ್ಬಿಬ್ಬಾಗ್ ಮಾಡ್ಬಿಟ್ಟಿರುತ್ತೆ. ಆಮೇಲೆ ಜನಗಳಿಗೆಲ್ಲ ಏನಾಗ್ಬಿಡುತ್ತೆ ಅಂದ್ರೆ ಏಕಾಏಕಿ ಮನಸ್ಸಲ್ಲಿ ಒಂಥರ ಗೊಂದಲ ಸೃಷ್ಟಿ ಆಗ್ಬಿಡುತ್ತೆ. ಏನೋ ಅವ್ನು ಹಂಗ್ ಮಾಡ್ಬಿಟ್ಟವನೆ, ಹಿಂಗ್ ಮಾಡ್ಬಿಟ್ಟವನೆ, ಅಷ್ಟು ಇಷ್ಟು. ಏನಾಗುತ್ತೆ, ಜನಗಳಿಗೆ ಒಂದು ನೇರವಾಗಿ ಫಸ್ಟ್ ಯಾವ್ದು ವಿಚಾರ ವಿನಿಮಯ ಆಗುತ್ತೆ ಅದನ್ನ ಸತ್ಯ ಅಂತ ಒಪ್ಕೊಳ್ಬಿಡ್ತಾರೆ.
ಯಾವುದು ಫಸ್ಟ್ ಚಾನೆಲ್ಗಳು ಯಾವುದನ್ನ ತೋರಿಸ್ತಾರೆ ಅದನ್ನ ಸತ್ಯ ಅಂತ ಆಟೋಮೆಟಿಕಲಿ ಜನ ಒಪ್ಕೊಬಿಡ್ತಾರೆ. ಬಟ್ ಅದರ ಒಳಗಿನ ಸತ್ಯಾಂಶವನ್ನ ಯಾರು ಯೋಚನೆ ಮಾಡೋದಿಲ್ಲ. ಈಗ ಎಲ್ಲಿ ಹೋದ್ರು ಇಷ್ಟು ಜನ ಕರ್ನಾಟಕದಲ್ಲಿ ಇಷ್ಟು ಜನ ಪತ್ರಿಕೋದ್ಯಮ ಇದೆ, ಇಷ್ಟು ಜನ ಹೋರಾಟಗಾರರಿದ್ದಾರೆ, ಎಷ್ಟು ಮಹಿಳಾ ಹೋರಾಟಗಾರರಿದ್ದಾರೆ, ಮಾನವ ಹಕ್ಕುಗಳ ಹೋರಾಟಗಾರರಿದ್ದಾರೆ, ಯಾರು ಒಬ್ಬರನ್ನ ಸಂಪರ್ಕ ಮಾಡಿ ಯಾಕೆ ಬರ್ತಾ ಇಲ್ಲ ಅವ್ರು? ಇದುವರೆಗೂ ಯಾಕೆ ಬರ್ತಾ ಇಲ್ಲ? ಹಂಗಾರೆ ಅಕಸ್ಮಾತ್ ಏನ್ ಅಂತವ್ರನ್ನ ಕಂಪ್ಲೇಂಟ್ ಕೊಡೋದಕ್ಕೆ ಬರೋರ್ನ ಹೆದರಿಸಿ ಥ್ರೆಟನ್ ಮಾಡಿ ಕಂಪ್ಲೇಂಟ್ ಅನ್ನು ವಾಪಸ್ ಮಾಡಿಸ್ಕೊಂಡು ಅಕಸ್ಮಾತ್ ಕೊಲೆನೇ ಮಾಡ್ಬಿಟ್ರೆ ಕಾನೂನು ಏನ್ ಸುಮ್ಮನೆ ಬಿಡುತ್ತೆ ಅನ್ಕೊಂಡಿದ್ದೀರಾ ಸ್ನೇಹಿತರೆ? ಆ ನೊಂದ ಹೆಣ್ಣು ಮಕ್ಳಿಗೆ ನಾನು ಹೇಳುವಂಥದ್ದು, ಅಕಸ್ಮಾತ್ ನಿಮ್ಮನ್ನ ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಕಾನೂನೇನ್ ಕಣ್ಮುಚ್ಕೊಂಡ್ ಕೂತಿದೆ ಅನ್ಕೊಂಡಿದ್ದೀರಾ? ನಮ್ಮ ಪಂಜಾಬಲ್ಲಿ, ಕೋಲ್ಕತ್ತಾದಲ್ಲಿ ಎಂತೆಂಥ VIPಗಳನ್ನ ಜೀವಾವಧಿ ಶಿಕ್ಷೆಯನ್ನ ಕೊಟ್ಬಿಟ್ಟಿದ್ದಾರೆ. ಸಾವಿರಾರು ಕೋಟಿ ಆಸ್ತಿ ಇದೆ. ಎಂತೆಂಥ ನಿದರ್ಶನಗಳು ಬೇಕು ಗೊತ್ತಾ ನಿಮ್ಗೆ? ಯಾರನ್ನು ಬಿಡಲ್ಲ. ಕಾನೂನು ತಪ್ಪು ಮಾಡಿದ ಮೇಲೆ ಅವ್ರ ವ್ಯಕ್ತಿ ಯಾರಾದ್ರೂ ಬಿಡಲ್ಲ ಸ್ನೇಹಿತರೆ. ಆ ಮಟ್ಟಿಗೆ ಶಿಕ್ಷೆಯನ್ನ ಕೊಟ್ಟು ಒದ್ದು ಒಳಗಡೆ ಆಗತ್ತೆ. ಕಾನೂನಿಗೆ ಅಷ್ಟು ಶಕ್ತಿ ಇದೆ. ನೀವು ಹೆಣ್ಣು ಮಕ್ಕಳು ಸತ್ಯಾನುಸತ್ಯತೆಯಿಂದ ಯಾರು ನೊಂದಿರ್ತೀರಾ, ಸಂತ್ರಸ್ತೆಯರು ಅಂತ ಏನ್ ಕರಿತೀವಿ, ಆಕ್ಚುಲಿ ಸಂತ್ರಸ್ತೆಯರಲ್ಲ ಇವರು. ನಮ್ಮಲ್ಲಿ ದಯಮಾಡಿ ವಿಡಿಯೋ ಇರುತ್ತಲ್ಲ, ಮೊಬೈಲಲ್ಲಿ ವಿಡಿಯೋ ಇದೆಯಲ್ಲ, ದಯಮಾಡಿ ಒಂದ್ ಸ್ವಲ್ಪ ನೋಡಿ. ನಾವ್ ಯಾಕೆ ಇವ್ರನ್ನ ಸಂತ್ರಸ್ತೆಯರು ಅಂತ ಕರೆಯಲ್ಲ ಅಂದ್ರೆ, ಇವ್ರು ಏನು ವಿಡಿಯೋ ರೆಕಾರ್ಡಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ, ಅವ್ರು ಇಷ್ಟಪಟ್ಟು ತನ್ನ ಲೈಂಗಿಕ ಕ್ರಿಯೆಯನ್ನ ಮಾಡ್ಕೊಂಡಿದ್ದಾರೆ. ಆ ಹೆಣ್ಮಗು ಯಾವ್ದ್ರಲ್ಲೂ ಸಹ, ಯಾವ್ದೋ ಒಂದೇ ಒಂದರಲ್ಲಿ ಸಹ ಯಾವ್ದೋ ಒಂದು ವಯಸ್ಸಾಗಿರೋ ಒಂದು ಮಹಿಳೆ ಬೇಡ ಬೇಡ ಅಂತಂದಿದ್ರೆ ಅದರಲ್ಲಿ ಆ ಒಂದು ವಿಡಿಯೋ ಯಾವುದೂ ಇಲ್ಲ, ಮುಖಚೇರಿಯೇ ಇಲ್ಲ. ಬಟ್ ಅವ್ರ ಎಲ್ಲಾ ವಿಡಿಯೋಗಳಲ್ಲೂ ಸಹ ಖುಷಿ ಖುಷಿಯಾಗಿ ನಗ್ತಾ ನಗ್ತಾ ಇಬ್ಬರು ಪರಸ್ಪರ ಲೈಂಗಿಕ ಕ್ರಿಯೆಯನ್ನ ನಡೆಸ್ಕೊಬಿಟ್ಟಿದ್ದಾರೆ. ಇದನ್ನ ತಪ್ಪು ಅಂತ ಯಾವ ಕಾನೂನು ಹೇಳುತ್ತೆ? ಇದು ಮಾನವೀಯತೆ ದೃಷ್ಟಿಯಿಂದ ಜನಗಳ ಕಣ್ಣಿಗೆ ತಪ್ಪು ಅಂತ ಕಾಣಿಸ್ಬೋದು ಅಷ್ಟೇನೆ. ಅಷ್ಟೊಂದ್ ಜನ ಹೆಣ್ಮಕ್ಳು ಬಹಳ ಹಾಳು ಮಾಡ್ಬಿಟ್ಟಿದ್ದಾರೆ, ತಪ್ಪು ಅನ್ನಿಸ್ಬೋದು. ಬಟ್ ಕಾನೂನಲ್ಲಿ ಕ್ವಶನ್ ಮಾರ್ಕು. ಆರಾಮಾಗಿ ಎವಿಡೆನ್ಸ್ ಪ್ರೂವ್ ಆಗಲ್ಲ. FIR ಅಲ್ಲಿ ತುಂಬಾ ಡಿಲೇ ಇದೆ. ಎಲೆಕ್ಷನ್ ಟೈಮಲ್ಲಿ ಬಂದಿರೋದ್ರಿಂದ ಆರಾಮಾಗಿ, ಯಾಕೆ ಅಂದ್ರೆ ಇವು 354, 375, 376 ನಾನ್ ಬೇಲೇಬಲ್ ಅಫೆನ್ಸ್ ಆಗಿರೋದ್ರಿಂದ ಏನ್ ಎನ್ಕ್ವೈರಿಗೆ ಮತ್ತೊಂದು ಮಗದೊಂದು ಅಂತ ಒಂದು 90 ಡೇಸ್ ಟ್ರಯಲ್ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಚಾರ್ಜ್ ಶೀಟ್ ಆದ್ಮೇಲೆ ಅಂತೂ ಆಟೋಮೆಟಿಕಲಿ ಬೇಲ್ ಆಗ್ಬಿಡುತ್ತೆ. ಆಮೇಲೆ ಕಂಪ್ಲೇನೆಂಟ್ ಕೋರ್ಟಿಗೆ ಬರೋದೇ ಇಲ್ಲ, ಎವಿಡೆನ್ಸ್ಗಳನ್ನು ಕೊಡೋದೇ ಇಲ್ಲ, ಕೇಸ್ ಆಟೋಮೆಟಿಕಲ್ಲಿ ನಿಂತು ಹೋಗುತ್ತೆ. ಆಮೇಲೆ ಎಷ್ಟೋ VIP cases ಅಲ್ಲಿ ದಯಮಾಡಿ ಅಬ್ಸರ್ವ್ ಮಾಡಿ ನೀವು, ನಾನು ಸುಮ್ಮನೆ ನಿಮ್ಗೆ ಹೇಳುವಂಥದ್ದು. ಈಗ ಫಸ್ಟ್ ಏನು, ಈಗ ಚಾನೆಲ್ನಲ್ಲಿ ಕೂತ್ಕೊಂಡು ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅಂತ ಹೇಳ್ತಾರಲ್ಲ, ನನ್ನ ಈ ವಿಡಿಯೋವನ್ನ ದಯಮಾಡಿ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಹೇಳ್ತೀನಿ. ಇನ್ನೊಂದು 6 ತಿಂಗಳು ಒಂದು ವರ್ಷ ಅನ್ಕೊಳ್ಳಿ ಅಷ್ಟೇನೆ, ಜಾಸ್ತಿ ಏನಿಲ್ಲ. ಅದು ನಾಳೆನೇ ಆಗ್ಬೋದು ಅಥವಾ ಒಂದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, ಇನ್ನೊಂದು 6 ತಿಂಗಳಾಗ್ಬೋದು. ಆ ಏನು ಹೆಣ್ಮಕ್ಳು ಕೊಟ್ಟಿದಾರಲ್ಲ ಅವ್ರ ಕಡೆಯಿಂದ ಇನ್ನೊಂದು ವಿಡಿಯೋ ಬರುತ್ತೆ ನೋಡಿ ಬೇಕಾದ್ರೆ.
ಅವತ್ತು ಯಾರೋ ಒಬ್ರು ಬಲವಂತವಾಗಿ ನಮ್ಗೆ ಪ್ರೇರಣೆ ಮಾಡಿದ್ರು, ಸಾಯಿಸ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ರು, ನಾನ್ ಬಂದು ಈ ತರ ಒಂದು ಹೇಳಿಕೆಯನ್ನ ಕೊಟ್ಬಿಟ್ಟೆ, ಈ ಕಂಪ್ಲೇಂಟ್ಗೂ ನನಗೂ ಸಂಬಂಧನೇ ಇಲ್ಲ ಅಂತ ವಿಡಿಯೋ ಮಾಡಿಬಿಡ್ತಾರೆ. ಇದು ಎಷ್ಟು ಕೇಸಲ್ಲಿ ನಾವು ನೋಡಿಲ್ಲ ಸ್ನೇಹಿತರೆ, ಎಷ್ಟು ಕೇಸಲ್ಲಿ ನೋಡಿಲ್ಲ. ಎಷ್ಟು 375, 376, 354 ಲೈಂಗಿಕ ದೌರ್ಜನ್ಯಗಳ ಕಾಯ್ದೆಯಲ್ಲಿ ಕೇಸ್ಗಳು ಹಾಕೊಳ್ಳೋ ಎಷ್ಟು ಜನ ಜೈಲಲ್ಲಿ ಇದ್ದಾರೆ ಇವತ್ತು? ಎಲ್ಲ ಕೇಸ್ಗಳು ಹಾಗೆ ಹೊರಟೋಗುತ್ತೆ, ಇಲ್ಲ ಅಲ್ಲಲ್ಲೇ ಸೆಟ್ಲ್ಮೆಂಟ್ಗಳಾಗ್ಬಿಡ್ತವೆ, ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಬಿಡ್ತಾರೆ, ಇಲ್ಲ ಯಾರನ್ನೋ ರೌಡಿಗಳು ಬಿದ್ದು ಹೆದರಿಸ್ಬಿಡ್ತಾರೆ, ಇಲ್ಲ ಹೆಣ್ಮಕ್ಳು ತಾನೇ ತಾನಾಗಿ ಪರಾರಿ ಹೋಗ್ತಾರೆ. ಎಷ್ಟು ಕೇಸ್ಗಳು ಬೇಕು? ಸುಮ್ಮನೆ ನೀವೇ ಜನರಲ್ ಆಗಿ ಥಿಂಕ್ ಮಾಡಿ, ಓ ಹೋದ್ ಸಲ ಈ ಥರ ಕೇಸ್ ಆಯ್ತು ಮುಚ್ಚೋಯ್ತು, ಓ ಲಾಸ್ಟ್ ಇಯರ್ ಈ ಥರ ಆಯ್ತು ಮುಚ್ಚೋಯ್ತು, ಇದು ಹಿಂಗೇನೆ ನೆಕ್ಸ್ಟ್ ವರ್ಷಕ್ಕೆ ಮುಚ್ಚೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ಹೆಣ್ಣು ಮಕ್ಕಳಾದರೂ ಸಹ ಹೆದರಬೇಕಾಗಿಲ್ಲ. ನೀವು ಸಂಬಂಧಪಟ್ಟ ಅಧಿಕಾರಗಳಿಗೆ, ಪ್ರಾಧಿಕಾರಗಳಿಗೆ ದೂರನ್ನ ಕೊಟ್ಟರೆ ಅವರ ಮೇಲೆ ಸಕ್ಷಮವಾದ ಪ್ರಾಧಿಕಾರ ಇಮ್ಮಿಡಿಯೇಟ್ ಎನ್ಕ್ವೈರಿಯನ್ನ ಮಾಡುತ್ತೆ, ಯಾರನ್ನಾರು ಬಿಡಲ್ಲ, ಒದ್ದು ಜೈಲ್ಗೆ ಹಾಕ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು ದಯಮಾಡಿ ಕಂಪ್ಲೇಂಟನ್ನು ಕೊಡಿ, ನೊಂದವರು ಕಂಪ್ಲೇಂಟನ್ನು ಕೊಡಿ. ಯಾರು ನಿಮಗೇನು ಯಾರು ಅಂತ ಇದಾಗಲ್ಲ, ನೀವು ಧೈರ್ಯವಾಗಿ ಮುಂದೆ ಬಂದು ಕಂಪ್ಲೇಂಟನ್ನು ಕೊಡಿ. ಯಾರು ನಿಮಗೆ ಮೋಸವನ್ನು ಮಾಡಿರ್ತಾರೆ, ದೌರ್ಜನ್ಯವನ್ನು ಮಾಡಿರ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕಾಗತ್ತೆ. ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂದರೆ ಅವರನ್ನ ಸಮರ್ಥನೆ ಮಾಡೋದಕ್ಕೆ, ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕಾನೂನಿದೆ, ಕಾನೂನು ಪ್ರಕಾರ ಹೋಗ್ಲಿ. ಬಟ್ ಆದರೆ ಹೆಣ್ಣು ಮಕ್ಕಳು ದಯಮಾಡಿ ಯಾರೂ ಸಹ ಹೆದರಬಾರದು. ಅದರಲ್ಲೂ ಯಾರು ನಿಮಗೆ ಸತ್ಯದಿಂದ ಅನ್ಯಾಯ ಆಗಿರುತ್ತೆ, ದೌರ್ಜನ್ಯ ಆಗಿರುತ್ತೆ, ಅವರು ಬಂದೇ ಬರ್ತಾರೆ, ದೂರನ್ನ ಕೊಟ್ಟೇ ಕೊಡ್ತಾರೆ. ಆಮೇಲೆ ನಾನಿಲ್ಲಿ ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂದರೆ, ಎಲ್ಲ ವಿಡಿಯೋಸಲ್ಲೂ ಸಹ, ಎಲ್ಲ ವಿಡಿಯೋಗಳಲ್ಲೂ ಅವರು ಇಷ್ಟಪಟ್ಟು ಮಾಡಿದ ಮೇಲೆ ನಮ್ಮಲ್ಲಿ ಕೋರ್ಟಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಹ ಅವರು ಅಪರಾಧಿ ಅಂತ ನಿರ್ಧಾರ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಇಬ್ಬರೂ ಸಹ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಏನೋ ಒಂದು ಏನದು ದೈಹಿಕ ಕ್ರಿಯೆಯನ್ನು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಗಂಡು ಹೆಣ್ಣು, ಗಂಡ ಹೆಂಡತಿ ಯಾರಾದರೂ ಆಗಿರ್ಬೋದು, ಅವರು ಪರಪುರುಷ ಪರ ಮಹಿಳೆ, ಪರ ಏನದು ಮಹಿಳೆ ಅಂದ್ಕೊಳ್ಳಿ, ಸಮ್ಮತಿ ಪೂರ್ವಕವಾಗಿ ಲೈಂಗಿಕ ಕ್ರಿಯೆಯನ್ನು ನಡೆಸಿದ್ರೆ ಅದು ಕಾನೂನುಬದ್ಧವಾಗಿ ಆಗತ್ತೆ. ಕಾನೂನು ಬಾಹಿರ ಯಾವುದೇ ಕಾರಣಕ್ಕೂ ಆಗಲ್ಲ. ಕೋರ್ಟಲ್ಲಿ ಆರಾಮ ಕೇಸ್ ಹೊಡ್ಕೊಂಡು ಆಚೆ ಬರ್ತಾರೆ. ಈ ಥರ ಬಂದಾಗ ಏನಾಗುತ್ತೆ ಅಂದರೆ, ಜನಗಳಿಗೆ ಮನಸ್ಸಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಓ ಅಷ್ಟೊಂದು ಜನ ಅನ್ಯಾಯ ಮಾಡಿದ್ರು ಸಹ ಕಾನೂನಿಲ್ಲ, ಲಾಯರ್ ಇಲ್ಲ, ಲಾಯರ್ಗಳು ಸರಿ ಇಲ್ಲ, ಕೋರ್ಟ್ಗಳು ಸರಿ ಇಲ್ಲ, ಈ ನ್ಯಾಯಾಲಯಗಳ ಮೇಲೆ ನಂಬಿಕೆಯೇ ಇಲ್ಲ ಅಂತ ಬಂದ್ಬಿಡ್ತದೆ. ಬಟ್ ನಿಜವಾಗೂ ಸಂತ್ರಸ್ತೆಯರಲ್ಲಿ ಯಾರೂ ಬಂದಿಲ್ಲ, ಇದುವರೆಗೂ ಟಿಲ್ ಡೇಟ್ ಯಾರೂ ಬಂದಿಲ್ಲ. ನಮ್ಮಲ್ಲಿ ಕೋರ್ಟಲ್ಲಿ ಏನು ಕೇಳ್ತಾರೆ ಪ್ರತಿಯೊಬ್ಬರಿಗೂ ಗೊತ್ತಲ್ವಾ? Court, station, lawyer. ನಾವು ನಿಂತಿರೋದೇ ಎವಿಡೆನ್ಸ್, ದಾಖಲಾತಿಗಳ ಮೇಲೆ ನಮ್ಮ ಕೆಲಸಗಳು ನಿರ್ಧಾರ ಆಗಿರುತ್ತೆ. ಇವತ್ತು FIR ಅನ್ನೇ 8 ವರ್ಷ 10 ವರ್ಷ ಹಿಂದಿಂದು ಕೇಸನ್ನ ಇವತ್ತು FIR ಮಾಡಿಸಿದ್ದಾರೆ. ಸ್ಪಾಟ್ ಮಾಜೂರ್ಗೆ ಹೋದ್ರೆ ಏನೂ ಡಾಕ್ಯುಮೆಂಟ್ ಸಿಗಲ್ಲ.
ಯಾವುದು ಪ್ರತ್ಯಕ್ಷದರ್ಶಿಗಳಿಲ್ಲ, ಏನು ವಿಡಿಯೋ ಸಾಕ್ಷಿಗಳಿಲ್ಲ, ಆಡಿಯೋ ಸಾಕ್ಷಿಗಳಿಲ್ಲ. ಇದೆಲ್ಲ ಇಲ್ಲ ಅಂದ ಮೇಲೆ ಕೋರ್ಟ್ ಯಾವ ದಾಖಲಾತಿಗಳ ಆಧಾರದ ಮೇಲೆ ಆತನನ್ನು ಅಪರಾಧಿ ಅಂತ ಪರಿಗಣನೆ ಮಾಡುತ್ತೆ? ಇರೋದು ಒಂದೇ ಒಂದು ಎವಿಡೆನ್ಸು, ವಿಡಿಯೋ ಇದೆ. ವಿಡಿಯೋದಲ್ಲಿ ಇಬ್ಬರೂ ಸಹ ಪರಸ್ಪರವಾಗಿ ಇಷ್ಟಪಟ್ಟು ಸಮ್ಮತಿ ಪೂರ್ವಕವಾಗಿ ಮಾಡ್ಕೊಬಿಟ್ಟಿದ್ದಾರೆ. ಕೇಸಲ್ಲಿ ನಿಲ್ಲತ್ತೆ? ಹಾಗಾಗಿ ಸ್ನೇಹಿತರೆ, ಯಾವುದೇ ಹೆಣ್ಣುಮಕ್ಕಳು ನೊಂದವರು ಮತ್ತು ಸಂತ್ರಸ್ತೆಯರು ಅಂತ ಏನಿದ್ದೀರಾ, ದಯಮಾಡಿ ಹಿಂದು ಮುಂದೆ ನೋಡದೆ ಹೋಗಿ ಸೀದಾ ಕಮಿಷನರ್ ಆಫೀಸಲ್ಲಿ ಕೂತ್ಕೊಂಡು ನೀವು ನಿಮ್ಮ ಸಂರಕ್ಷಣೆಯನ್ನು ಮಾಡಿಕೊಂಡು ರಕ್ಷಣೆಯನ್ನು ಪಡ್ಕೊಂಡು ದೂರನ್ನು ದಾಖಲು ಮಾಡಿ. ನಿಮಗೆ ದೌರ್ಜನ್ಯ ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಕಾನೂನು ನಿಮ್ಮನ್ನು ಯಾವತ್ತೂ ಕೈ ಹಿಡಿಯುತ್ತೆ. ಸರ್ಕಾರ ಇದೆ, ಚೀಫ್ ಸೆಕ್ರೆಟರಿ ಇದ್ದಾರೆ. ನೀವು ಡೈರೆಕ್ಟಾಗಿ ಕಮಿಷನರ್ ಆಫೀಸ್ಗೆ ಹೋಗ್ಬೋದು, SP ಆಫೀಸ್ಗೆ ಹೋಗ್ಬೋದು, ಡೈರೆಕ್ಟ್ ರಾಜ್ಯಪಾಲರ ಆಫೀಸ್ಗೆ ಹೋಗ್ಬೋದು. ನಿಮಗೆ ಸಾಕಷ್ಟು ಅವಕಾಶಗಳಿದೆ. ಇವತ್ತು SIT toll free ನಂಬರ್ನೇ ಕೊಟ್ಟಿದೆ, ಏನೇ ಹೆಚ್ಚು ಕಮ್ಮಿ ಆದರೂ ಹೋಗಿ ಮಾಡಿ ಅಂತ. ಹಾಗಾಗಿ ನೀವು ಯಾವುದಾನು ಒಂದು ಸಂಪರ್ಕವನ್ನು ತಗೊಂಡು, ಹಲವಾರು ಹೋರಾಟಗಾರರಿದ್ದಾರೆ, ಹಲವಾರು ಪತ್ರಿಕೋದ್ಯಮಗಳಿದೆ, ಹೋರಾಟಗಾರರಿದ್ದಾರೆ, ಯಾರ್ದಾನು ಒಂದು ಸಂಪರ್ಕವನ್ನು ಪಡ್ಕೊಂಡು ದಯಮಾಡಿ ದೂರನ್ನು ದಾಖಲು ಮಾಡಿ ನಿಮ್ಗೆ ಆಗಿರುವ ಅನ್ಯಾಯದ ವಿರುದ್ಧ ಧೈರ್ಯವಾಗಿ ಹೋರಾಟ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.